ಎಲ್ಲಿ ನಮಸ್ಕಾರ ಒಂದು ನಮ್ಗೆ ಇದು ಡೆಫಿನೆಟ್ ಒಂದು ನೆನಪು ಹಳೆದಂದ್ರೆ ಒಂದಷ್ಟು ಫ್ಲಾಶಸ್ ಆಫ್ ಮೆಮರೀಸ್ ಬರ್ತಾ ಇರುತ್ತೆ ಆಫ್ ಕೋರ್ಸ್ ಒಂದು ಐ ತಿಂಕ್ ಕರೆಯ ಕಾರಣ ಒಂದು ಯೂಟ್ಯೂಬ್ ಅಲ್ಲಿ ನೆಟ್ಫ್ಲಿಕ್ಸ್ ಅಲ್ಲಿ ಅಮೆಝಾನ್ ಅಲ್ಲಿ ಸಿಗೋ ಚಿತ್ರ ಮತ್ತೆ ರಿಲೀಸ್ ಆದಾಗ ಮತ್ತೆ ಥಿಯೇಟರ್ ಅಲ್ಲಿ ಒಂದು ಧೂಮ್ ಅಂತ ಇದೆಯಲ್ಲ ಅದು ನಮ್ಮ ಫ್ಯಾನ್ ಫಾಲೋವಿಂಗ್ ಆಗಲಿ ಅದರ ಅದನ್ನು ಎಂಜಾಯ್ ಮಾಡೋ ಸ್ಟೈಲು ಪಬ್ಲಿಕ್ ಥಿಯೇಟ್ರಲ್ಲಿ ಥಿಯೇಟ್ರಲ್ ಥಿಯೇಟ್ರಲ್ಲಿ ರಿಲೀಸ್ ಅಂತ ಮಾಡಿದಾಗ ಹೊಸ ಚಿತ್ರ ರಿಲೀಸ್ ಆದಂಗೆ ರೆಸ್ಪಾನ್ಸ್ ಸಿಕ್ತು ಐ ಥಿಂಕ್ ಅದು ತುಂಬಾ ಅಪರೂಪ ಇದು ನಮಗೆಲ್ಲ ಹೇಳ್ಬೇಕಂದ್ರೆ ನಮಗೆ ನನಗೆ ಒಂದು ಅಡಿಪಾಯ ಕೊಟ್ಟ ಚಿತ್ರ ಈ ನನ್ನ ಜೀವನ್ ಜೀವನ ಮೊಟ್ಟ ಮೊದಲ ಸಂಗೀತ ನಿರ್ದೇಶನ ಚಿತ್ರ ಸೊ ಹೆಸರು ಎ ನನ್ನ ಲೈಫ್ ಅಲ್ಲಿ ಅದು ಮೊದಲಾಕ್ಷರನೆ ಈ ಚಿತ್ರ ಸೊ ಈ ಚಿತ್ರ ನನಗೆ ಲೈಫ್ ಅಲ್ಲಿ ಅದು ಗುರಿ ಗಿರಿ ಏನು ಇರಲಿಲ್ಲ ಒಂದಷ್ಟು ಫ್ರೆಂಡ್ಸು ಫ್ರೆಂಡ್ಸ್ ಇದ್ದಿದ್ದು ನನಗೆ ಪ್ರಶ್ನವ್ರೆ ಆ ಟೈಮಲ್ಲಿ ನಾನು ಇದ್ದಿದ್ದು ಪ್ರಶ್ನವ್ರ ಜೊತೆ ಐ ತಿಂಕ್ ಕೆಲವ್ರಿಗೆ ಗೊತ್ತು ಈ ಟೈಮ್ ಅಲ್ಲಿ ಎಷ್ಟು ಜನ ಇದ್ರು ಅಂತ ವಾಸವರು ಗೊತ್ತು ನನಗೆ ಬೇರೆ ಯಾರಿದ್ರು ಒಬ್ಬರೇ ಅಲ್ಲ ಎ ಟೈಮಲ್ಲಿ ಅವ್ರು ಇದ್ದಿದ್ದು ಒಬ್ಬರೇ ಕಾಣುತ್ತೆ ಆಮೇಲೆ ಆಗ ರಿಲೇಶನ್ ವಿತ್ ಪ್ರೆಸ್ ಟೋಟ್ಲಿ ಡಿಫರೆಂಟ್ ಪ್ರತಿಯೊಬ್ಬರಿಗೂ ಪರ್ಸನಲ್ ರ್ಯಾಪ್ ರಾಪೋ ಇತ್ತು ಹತ್ರ ಪರ್ಸನಲ್ ರ್ಯಾಪ್ ಇತ್ತು ಈ ಚಿತ್ರದಲ್ಲಿ ಒಂದು ಹೇಳ್ಬೇಕಂದ್ರೆ ಆ ಟೈಮ್ ಅಲ್ಲಿ ಅವ್ರದ್ದು ಒಂದು ಒಂದು ನೇಚರ್ ಅಂತ ಹೇಳಿದ್ರೆ ರಿಲೀಸ್ ಆದ ತಕ್ಷಣ ಅಫ್ಕೋರ್ಸ್ ಇಟ್ಸ್ ಲಿಟಲ್ ಔಟ್ ಆಫ್ ದ ಈಗ ಸ್ವಲ್ಪ ಔಟ್ ಆಫ್ ದ ಬಾಕ್ಸ್ ಫಿಲ್ಮ್ ಸೊ ಫಸ್ಟ್ ವೀಕ್ ಒಂದು ಮೇಜರ್ ರಿಪೋರ್ಟ್ ನೆಗೆಟಿವ್ ಅಂತ ಟೋಟಲ್ ನೆಗೆಟಿವ್ ಇಲ್ಲ ಚೆನ್ನಾಗಿಲ್ಲ ಅಂತ ನೆಕ್ಸ್ಟ್ ವೀಕಿಗೆ ಟೋಟಲ್ ಎರಡು ಪೇಜ್ ಎರಡು ಪೇಜ್ ಫುಲ್ ಪೇಜ್ ಬರೀ ಬಗ್ಗೆ ಹಾಕಿದ್ರು ಅಂದ್ರೆ ಅದಕ್ಕೆ ಅಂಟ್ಕೊಂಡಿಲ್ಲ ಜನ ಒಪ್ಕೊಂಡಿದ್ರು ಅಂತ ಕೂಡ್ಲಿ ಐ ಡೋಂಟ್ ನೋ ನೆನ್ಪಿದೆಯಾ ವೆರಿ ನೆಕ್ಸ್ಟ್ ವೀಕ್ ಟೋಟಲ್ ಎರಡು ಫುಲ್ ಪೇಜ್ ಕವರೇಜ್ ಕೊಟ್ಟಿದ್ರು ದ ಪ್ರೀವಿಯಸ್ ದಟ್ ವಾಸ್ ದ ಆಟಿಟ್ಯೂಡ್ ಆಫ್ ದ ಪ್ರೆಸ್ ಓಕೆ ಇಲ್ಲ ಚೆನ್ನಾಗಿಲ್ಲ ಅಂದ್ರೆ ಇಟ್ ಇಸ್ ರಿಪೋರ್ಟ್ ದಟ್ ವಾಸ್ ದಾಸ್ ಇನ್ನೊಂದು ದಿಸ್ ವಾಸ್ ವೆರಿ ಡಿಫ್ರೆಂಟ್ ಆ ಡಿಫ್ರೆಂಟ್ಗೆ ಇದು ಎಕ್ಸೆಪ್ಟಿರುವಂತ ಚಿತ್ರ ಹುಡುಗರು ಪೆಡ್ಡ ಹುಡುಗರು ಇಷ್ಟಪಟ್ಟರು ಬಂತು ವಿನ ಫಸ್ಟ್ ಎರಡು ವಾರ ಇಟ್ ವಾಸ್ ಓನ್ಲಿ ಫಾರ್ ಗೈಸ್ ಒಂಥರ ರೇ ಚಿತ್ರ ಹಂಡ್ರೆಡ್ ಪರ್ಸೆಂಟ್ ಆಲ್ ದ ನಿಮ್ದು ಆಟೋ ಡ್ರೈವರ್ಸ್ ಆಗಲಿ ನನಗೆ ನನಗೆ ಪರ್ಸನಲ್ ಹೇಳ್ಬೇಕಂದ್ರೆ ಬಿಫೋರ್ ದ ರಿಲೀಸ್ ಮಾರಿಗಣ್ಣ ವಾಸ್ ಐ ಐಕ್ ನಾವು ಸೆಪ್ಟೆಂಬರ್ ಆಡಿಯೋ ರಿಲೀಸ್ ಮಾಡಿದ್ವಿ ಬೈ ಡಿಸೆಂಬರ್ ಸಾಂಗ್ ಲಕಿಲಿ ವರ್ಕೌಟ್ ಆಯ್ತು ನನಗೆ ಈ ಸಾಂಗ್ ಬರುವಾಗ ಒಂದಷ್ಟು ಅದೇ ಮೆಮರೀಸ್ ಹೇಳ್ಕೊಳಕೊಂದ್ರ ಜಾಗಕ್ಕೆ ಮಾರಿ ಇದ್ದಿದ್ದು ನಾಳೆ ರೆಕಾರ್ಡಿಂಗ್ ಅನ್ನುವಾಗ ಮುಂಚಿನ ದಿವ್ಸ ಹೇಳ್ಕೊಳಕ್ ಒಂದೂರು ಲಿರಿಕ್ಸ್ ಅನ್ಕೊಟ್ರು ಕಂಪೋಸ್ ಮಾಡ್ಬೇಕಂತ ನೆಕ್ಸ್ಟ್ ಡೇ ರೆಕಾರ್ಡಿಂಗ್ ಸೊ ಬೇಸಿಕಲಿ ನಾವು ಮಾಡಿ ನೆಕ್ಸ್ಟ್ ರೆಕಾರ್ಡಿಂಗ್ ಹೋಗಬೇಕು ಒಂದು ಇಟ್ ಈಸ್ ಆಲ್ರೆಡಿ ಹಿಟ್ ಸಾಂಗ್ ಮೈಸೂರು ಸ್ವಾಮಿ ರಾಗದಲ್ಲಿ ಹಿಟ್ ಆಗಿತ್ತು ಸೊ ಇದನ್ನ ಈ ಸಾಂಗ್ ಪರ್ಟಿಕ್ಯುಲರ್ ಸಾಂಗ್ ಹಾಕಿದ ಕೇಳ್ತಾ ಇದ್ದೀನಿ ರೆಸ್ಪಾನ್ಸ್ ಬಂದಿದ್ದು ಮೈಸೂರು ಅನಂದ ಸ್ವಾಮಿ ಮಗ ರಾಜು ಅನಂದ ಸ್ವಾಮಿ ಗುರು ಈ ಹಾಡನ್ನ ಹಾಡು ಹಾಡೋದನ್ನ ಬಿಟ್ಟಿದ್ದೀನಿ ನಾನು ಏನಕ್ಕೆ ಕೇಳಿದ್ರೆ ಇಲ್ಲ ಟ್ಯೂನ್ ಹಂಗಲ್ಲ ಅಂತ ಅಲ್ಲಿ ಹಾಡುವಾಗ ಹೇಳ್ತಾ ಇದ್ರ ಅಂತ ಸೊ ಒಂದು ಹಾಡನ್ನ ಮತ್ತೆ ರೀ ಕಂಪೋಸ್ ಮಾಡಿದಾಗ ಅದನ್ನ ಚೆನ್ನಾಗಿ ಅದಕ್ಕಿಂತ ಚೆನ್ನಾಗಿ ಮಾಡೋದು ರಿಯಲಿ ಆರ್ಟ್ ಅಂತ ದಟ್ಸ್ ಬೆಸ್ಟ್ ಕಾಂಪ್ಲಿಮೆಂಟ್ ಫಸ್ಟ್ ಪಿಕ್ಚರ್ ಸಿಕ್ಕಿದ್ದು ಇನ್ನೊಂದು ಹೇಳ್ಬೇಕಂದ್ರೆ ನನ್ನ ಈ ರಂಗಕ್ಕೆ ತಂದಿದ್ದು ಮೇಜರ್ ಮೇಜರ್ಲಿ ನಮ್ಮ ಗುರುಗಳು ಇಲ್ಲಿ ಎ ಚಿತ್ರ ಆಗ್ಲಿ ಉಪೇಂದ್ರ ಚಿತ್ರ ಆಗಲಿ ಫೈನಲ್ ಸಾಂಗ್ ಟ್ಯೂನ್ ಸೆಲೆಕ್ಷನ್ ಅಲ್ಲಿ ಇದ್ದಿದ್ದು ಮನೋಹರ್ ಸರ್ ಮಾರಿಕಣ್ಣು ಆಕ್ಚುಲಿ ನಮ್ಗೆ ಇಷ್ಟ ಆಗಿಲ್ಲ ಅಲ್ಲಿ ಐ ತಿಂಕ್ ಎಲ್ಲರಿಗೂ ಗೊತ್ತು ಮಾರಿಕಣ್ಣು ನಮ್ಗೆ ಹೈಯೆಸ್ಟ್ ಇಷ್ಟ ಆಗಿದ್ದು ನಮ್ಮ ಜಗನ್ನಾಥ್ ಪ್ರೊಡ್ಯೂಸರ್ ಅವ್ರಿಗೆಲ್ಲ ಸಾಂಗ್ ಕೇಳಿದಾಗ ಒಂದೇ ಇಷ್ಟ ಆಗಿದ್ರು ಅಪ್ ಅಂತ ಸ್ವಲ್ಪ ಸ್ಟೈಲಿಶ್ ಅಂತ ಹೋಗ್ತಾ ಇದ್ವಿ ಜಗನ್ನಾಥ್ ಅವ್ರ ಮಗ ಬಂದ ಗೊತ್ತಿಲ್ಲ ಇಲ್ಲ ಅಯ್ಯ ಜಗನ್ನಾಥ್ ಅವ್ರ ಅವ್ರ ಸಿಲೆಕ್ಷನ್ ಅವ್ರದ್ದು ಮತ್ತೆ ಮನೋರ್ದ ಇಬ್ಬರದು ಚೆನ್ನಾಗಿದೆ ಇಟ್ಕೊಳ್ಳೋಣ ಅಂತ ಈ ಕೆಲವೊಮ್ಮೆ ಏನಾಗುತ್ತೆ ನಮ್ಮ ಸಿಲೆಕ್ಷನ್ ಅಲ್ಲಿ ನಾವು ಸ್ವಲ್ಪ ಸೊ ನಮ್ದು ಆಕ್ಚುಲಿ ಟೀಮ್ ಲೀಡರ್ ವಾಸ್ ವೆರಿ ಸ್ಟ್ರಾಂಗ್ ಉಪೇಂದ್ರ ಅವ್ರಿ ಗುರು ಇದೆಲ್ಲ ನಮ್ಗೆ ಇಷ್ಟ ಆಗುತ್ತೆ ಒಂದು ಅವ್ರಿಗೆ ಇಷ್ಟ ಆಯ್ತು ಬಿಟ್ಟು ಬಿಡೋಣ ಅಂತ ಹೇಳಿದ್ರು ಸೊ ನಮಗೆ ಅಂದ್ರೆ ಫಸ್ಟ್ ಟೈಮ್ ಆಗ ಫಸ್ಟ್ ಚಿತ್ರ ನಾವು ಹಿಟ್ ಆಗತ್ತೆ ಅಂತ ಕನ್ಸು ಮನಸ್ಸಿನಲ್ಲಿ ಯೋಚನೆ ಮಾಡಿಲ್ಲ ಎಲ್ಲ ಜನ ಕೇಳಿದ್ರೆ ಸಾಕಪ್ಪ ನಮ್ಮ ಕೆಲಸ ಗುರ್ತು ಹಿಡಿದ್ರೆ ಸಾಕಪ್ಪ ಅಂತ ಹೇಳಿದ್ರು ಅಂಡ್ ದ ಹೋಲ್ ಟೀಮ್ ವಾಸ್ ವೆರಿ ನ್ಯೂ ದ ಬೆಸ್ಟ್ ಪಾರ್ಟ್ ವಾಸ್ ಕ್ಯಾಮರಾ ಮೆನ್ ಇವ್ ಕೈ ಕೊಟ್ಟ ಈಸ್ ಈಸ್ನ್ ಎಕ್ಸ್ಪರ್ಟ್ ಕೈ ಕೊಡೋದ್ರಲ್ಲಿ ವೇಣು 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 ನಾನು ಹಳೆ ಫ್ರೆಂಡ್ಸ್ ಆರ್ಟಿಸ್ಟ್ ಅವನು ಪ್ರೆಸ್ ವಾಸ್ ವರ್ಕಿಂಗ್ ಪ್ರೆಸ್ ಮನೋರ್ ಸರ್ ಆರ್ಟಿಸ್ಟು ಎಲ್ಲ ಪ್ರೆಸ್ ಅಲ್ಲಿ ಇದ್ರು ಅವನು ಫಸ್ಟ್ ಆಸ್ ಅಮರಾಮನ್ ನಮ್ಮ ಚಾಂದಿನಿ ಮ್ಯಾಮ್ ಫಸ್ಟ್ ಎ ನಾಗಭೂಷಣ್ ಬಂದಿಲ್ಲ ನಾಗ್ಭೂಷಣ್ ಡಿಸೈನರ್ ಇದೆಲ್ಲ ದಿಸ್ ವಾಸ್ ಇಸ್ ಬ್ರೈನ್ ವರ್ಕ್ ವೆರಿ ವೆರಿ ವೇಗ್ ಡಿಸೈನ್ ಟೈಮ್ ಅಲ್ಲಿ ಅವ್ರದ್ದು ಫಸ್ಟ್ ಪೀಚರ್ ಬೇರೆ ಯಾರದೆಲ್ಲ ತುಂಬಾ ತುಂಬಾ ಅಂದ್ರೆ ಹ್ಯೂಜ್ ಟೀಮ್ ಆಕ್ಚುಲಿ ಎಲ್ಲ ಇವತ್ತು ಖುಷಿ ಆಯ್ತು ಒಂದು ನೋಡಿ ಉಪೇಂದ್ರ ಫ್ರೆಂಡ್ಸು ಎಲ್ಲ ಒಂದು ಟೀಮ್ ತರ ಇಟ್ಸ್ ಇಟ್ಸ್ ಅ ಟೋಟಲ್ ಟೀಮ್ ಟೀಮ್ ವರ್ಕ್ ನಮ್ಮ ಜೋಶಿ ಆಗಲಿ ರಾಜಾರಾಮ್ ಲೋಕಿ ಅರುಣಾ ಹೋಲ್ ಕೋಟೆ ಕೋಟೆ ಎಲ್ಲ ಒಂದ್ ತರ ಟೀಮ್ ತರ ವರ್ಕ್ ಮಾಡ್ತಾ ಇದ್ರು ಬೆಸ್ಟ್ ವಾಸ್ ಐ ವಾಸ್ ನಾನು ಅಂತ ಹೇಳ್ಬೇಕಂದ್ರೆ ಉಪೇಂದ್ರ ನನಗೆ ನೈಂಟಿ ನೈಂಟಿ ಒನ್ ನೈಂಟಿ ನೈಂಟಿ ಮನೋಹರ್ ಸರ್ ಪರಿಚಯ ಮಾಡಿಕೊಟ್ಟು ಅವತ್ತಿಂದ ಫ್ರೆಂಡ್ ಫ್ರೆಂಡ್ಶಿಪ್ ಟರ್ನ್ ಇನ್ ಟು ರಿಲೇಶನ್ ಚಿತ್ರದ ಮೂಲಕ ಅಂಡ್ ನನಗೆ ಅಡಿಪ ನಾನು ಹೇಳೋದು ನಾವು ಇಪ್ಪತ್ತೈದು ವರ್ಷ ಈಗ ಇಪ್ಪತ್ತೈದು ವರ್ಷ ಆಯ್ತು ಬಂದು ಅಂದ್ಕೊಂಡು ಇಲ್ಲ ಇಲ್ಲಿ ಇರ್ತೀವಿ ಅಂತ ಅದು ಯಾವ ಧೈರ್ಯದಲ್ಲಿ ನನಗೆ ಕದ್ದು ಮ್ಯೂಸಿಕ್ ಕೊಟ್ಟಿದ್ದಾರೆ ಅಂತ ನನಗೆ ಇವತ್ತಿವರೆಗೂ ಗೊತ್ತಿಲ್ಲ ನಾನು ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರ್ಲಿಲ್ಲ ಆಗ ಸ್ವಲ್ಪ ಎಲ್ಲ ಹೀ ಎಣ್ಣೆ ಹಾಕಿ ಬಿಳಿ ಶರ್ಟ್ ಬಿಳಿ ಪ್ಯಾಂಟು ಬಿಳಿ ಶೂಸು ಒಂದು ಪ್ಯಾಟರ್ನ್ ಇತ್ತು ಸ್ವಲ್ಪ ಸ್ವಲ್ಪ ಚೇಂಜ್ ಮಾಡಿದ್ರು ಸ್ವಲ್ಪ ಒಂದು ಪ್ಯಾಟರ್ನ್ ಇತ್ತು ಅದನ್ನ ಯಾವ ಆಂಗಲ್ ಅಲ್ಲಿ ಮ್ಯೂಸಿಕ್ ಡೈರೆಕ್ಟರ್ ಕಾಣ್ತಾ ಇರ್ಲಿಲ್ಲ ಮ್ಯೂಸಿಕ್ ಅಂದ್ರೆ ಸ್ವಲ್ಪ ಸೀರಿಯಸ್ ಆಗಿರ್ತದೆ ನಾನು ಸ್ವಲ್ಪ ಚಲಚಲ್ ಆಗಿದೆ ಅದನ್ನ ಆ ಟೈಮ್ ಅಲ್ಲಿ ಯಾವತ್ ಇವತ್ ಮತ್ತೆ ಥ್ಯಾಂಕ್ಸ್ ಹೇಳ್ತೀನಿ ಅವ್ರಿಗೆ ಎಷ್ಟು ಹೇಳಿ ಥ್ಯಾಂಕ್ಸ್ ಹೇಳಿದ್ರು ಸಾಲ ನಮ್ಮ ಉಪ್ಪಿ ಅವರಿಗೆ ಇಟ್ ವಾಸ್ ಇಟ್ ವಾಸ್ ನಮ್ಮ ಅವ್ರು ಆಕ್ಚುಲಿ ಇವತ್ತು ಬರಬೇಕಿತ್ತು ಇವತ್ತು ಬಿಕಾಸ್ ಏನ ಅವ್ರಿಗೆ ಔಟ್ ಆಫ್ ಟೌನ್ ಬೇರೆ ಊರಿಗೆ ಹೋಗಿದ್ದಾರೆ ಸೊ ಅವರು ಈಸ್ ಗಿವನ್ ಎ ಒಂದು ಬೈಟ್ ಕೊಟ್ಟಿದ್ದಾರೆ ಐ ಥಿಂಕ್ ಅದನ್ನ ನೋಡಿ ನಾವು Model well, one thank you